Hi friends, welcome to Tanuswayamaduge Vlogs. Friends ನೋಡಿರಿ, varamahalakshmi ಹಬ್ಬ ಇನ್ನೇನು ಬಂದೇ ಬಿಡ್ತು, ನೆಕ್ಸ್ಟ್ ವೀಕೇ ಇರ್ತೈತಿ. ಇವಾಗ ನೋಡಿರಿ, ಭಾಳ ಸಿಂಪಲ್ಲಾಗಿ ಭಾಳ ಈಸಿ ಮೆಥಡ್ ಒಳಗೆ ನಿಮ್ಗೆ varamahalakshmi ಹಬ್ಬಕ್ಕೆ ಸೀರೆ ಡ್ರೇಪಿಂಗ್ ಹೆಂಗೆ ಮಾಡೋದಂತ ತೋರ್ಸಾತೀನಿ. ನೋಡಿರಿ, ಸೀರೆನ ಈ ಥರ ಪ್ಲೇಟ್ಸನ್ನು ಕೆಳಗಡೆ ಹಾಕ್ಕೊಂಡು ನೀವು ಕ್ಲೀನಾಗಿ ನೆಲವನ್ನು ಒರೆಸಿ ಶುದ್ಧವಾಗಿ ಇರಿಸಿ ನೀವು ಈ ಥರ ಮಾಡಬೇಕು. ಇಲ್ಲ ಕೆಳಗಡೆ ಏನಾದರೂ ಹಾಸಿ ಹಾಕೋಬೋದು. ನಾನಿಲ್ಲಿ ಜಸ್ಟ್ ತೋರ್ಸಾಕತ್ತಿರೋದ್ರಿಂದ ಮಾಡಾಕತ್ತಿರೋದು ಕೆಳಗಡೆ. ನೀವೇನಾದರೂ ಹಾಸ್ಕೊಂಡು ಅದ್ರ ಮೇಲೆ ಈ ಥರ ನೋಡಿರಿ, ಯಾವ್ದು ಸೀರೆ ನೀವು ಡ್ರೇಪಿಂಗ್ ಮಾಡ್ತೀರೋ ಹೊಸ ಸೀರೆ ತಂದಿರ್ತೀರಲ್ಲ ಆ ಥರ ಈ ಥರ ಫೋಲ್ಡ್ ಮಾಡ್ಕೋಬೇಕು ನೋಡಿರಿ. ತುಂಬ ಭಾಳ ಈಸಿ ಈ ಥರ ಫೋಲ್ಡಿಂಗ್ ಮಾಡೋದು. ಕುತ್ಕೊಂಡು ಆರಾಮಾಗಿ ಈ ಥರ ಫೋಲ್ಡ್ ಮಾಡ್ಕೊತ ಹೋಗೋದು. ನಿಮ್ಗೆ ಎಷ್ಟಾಕೈತೋ ಒಂದು ನಾಲ್ಕು ನಾಲ್ಕು ಪ್ಲೇಟ್ಸ್ ಮಾಡ್ಕೊತ ಹೋಗಿ, ಹಿಂದೆ ಒಂದೇ ಸತಿ ಮಾಡಿದ್ದ ಪ್ಲೇಟ್ಸ್ ಇರ್ತೈತಲ್ಲ ಅದನ್ನು ಎತ್ಕೊಂಡು ಇದಕ್ಕೆ ಜೋಡಿಸ್ಕೊಂಡ್ಬಿಡೋದು ಅಷ್ಟೇ ನೋಡಿರಿ. ಈ ಥರ ಮಾಡಿದ್ರೆ ಭಾಳ ಈಸಿಯಾಗಿ ನೀವು ಪ್ಲೇಟ್ಸನ್ನು ಮಾಡ್ಬೋದು. ಅಥವಾ ನೀವು ಸೀರೆ ಉಟ್ಕೊಳ್ಳೋಕೆ ಯಾವ ಥರ ಪ್ಲೇಟ್ ಮಾಡ್ಕೊತೀರಲ್ಲ ಆ ಥರನೂ ಮಾಡ್ಬೋದು. ಆ ಮೆಥಡನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೇನೆ ನೆಕ್ಸ್ಟ್ ವೀಡಿಯೋಸ್ ಒಳಗೆ, ಇನ್ನೂ ಈಸಿಯಾಗಿ ಹೆಂಗೆ ಪ್ಲೇಟಿಂಗ್ ಮಾಡೋದು ಅಂಥೇಳಿ. ಇವಾಗ ನೋಡಿರಿ, ಪೂರ್ತಿ ಸೀರೆನ ನೀರಿಗೆ ಮಾಡಿಕೊಂಡೆ, ಎರಡೂ ಕಡೆ ಕ್ಲಿಪ್ ಹಾಕಿ ಸೆಕ್ಯೂರ್ ಮಾಡ್ಕೊಂಡೇನಿ. ನೋಡ್ತಿರ್ಬೋದು, ರೇಷ್ಮೆ ಸೀರೆಗೆ ಪಿನ್ ಹಾಕಕ್ಕೆ ಬರೋಂಗಿಲ್ಲ, ಹಾಗಾಗಿ ಕ್ಲಿಪ್ಪನ್ನು ಬಳಸ್ರಿ ಆದಷ್ಟು. ಆಮೇಲೆ ಇಲ್ಲಿ ನೋಡಿರಿ, ಸೆರಗಿನ ಭಾಗನೂ ಸೈಡಿಗೆ ತೊಗೊಂಡು ಅದನ್ನು ಈ ಥರ ನೋಡಿರಿ, ಇದೇ ಥರ ಅದು ನೆರಿಗೆ ಹೆಂಗೆ ಮಾಡ್ಕೊಂಡ್ವಲ್ಲ ಪ್ಲೇಟ್ಸು, ಇದು ಅದೇ ಥರ ಈ ಸೆರಗಿನ ಭಾಗವನ್ನು ಈ ಥರ ಪ್ಲೇಟ್ಸ್ ಮಾಡ್ಕೊಳಕತ್ತೀನಿ, ನೋಡ್ತಿರ್ಬೋದು. ಆದಷ್ಟು ಚಿಕ್ಕ ಪ್ಲೇಟ್ಸ್ ಅಂದ್ರೆ ಸೈಜ್ ಚಿಕ್ಕ ಸೈಜ್ದು ಪ್ಲೇಟ್ ಮಾಡ್ಕೊಳ್ರಿ, ಯಾಕಂದ್ರೆ ಚಿಕ್ಕ ಸೈಜ್ ಮಾಡ್ಕೊಳ್ಳೋದ್ರಿಂದ ಭಾಳ ಲುಕ್ಕಾಗಿ ಕಾಣಿಸ್ತೈತಿ ನೋಡ್ರಿ. ಈ ಥರ ಪಲ್ಲು ಎಷ್ಟು ಇರ್ತೈತಲ್ಲ ಅಷ್ಟೇ ನೀವು ಈ ಥರ ನೆರಿಗೆ ಮಾಡ್ಕೊಳ್ಬೇಕು. ಎರಡು ಕಡೆ ಕ್ಲಿಪ್ ಹಾಕೊಂಡು ಸೆಕ್ಯೂರ್ ಮಾಡ್ಕೊಂಡೀನಿ. ಇವಾಗ ನೋಡ್ತಿರ್ಬೋದು, ಇಲ್ಲೇ ನೆರಿಗೆನೂ ಅಷ್ಟು ರೆಡಿ ಮಾಡ್ಕೊಂಡು ನೆರಿಗೆಗೆ ನಡುವೆನೂ ಒಂದು ಕ್ಲಿಪ್ ಹಾಕ್ಕೊಂಡೀನಿ. ಇವಾಗ ತೊಗೊಂಡು ನೋಡ್ರಿ, ನಾನಿಲ್ಲೇ ಕೋಲ್ ಹಾಕ್ಕೊಂಡು ಈ ಥರ ಚಂಬ್ ರೆಡಿ ಮಾಡ್ಕೊಳ್ಳೋದು ನಿಮ್ಗೆ ಗೊತ್ತೈತಿ. ನೀವೇನಾದರೂ ನೋಡಿಲ್ಲ ಅಂದ್ರೆ ಅದನ್ನು ಲಾಸ್ಟ್ ನಾನು ನನ್ನ ಕುಕ್ಕಿಂಗ್ ಚಾನಲ್ ಒಳಗೆ ಫಸ್ಟ್ ವೀಡಿಯೋ ಹಾಕೇನಿ ಸೀರೆ ಡ್ರೇಪಿಂಗ್, ಅದನ್ನು ನೋಡಿರಿ, ಲೈಕ್ ಕಾರ್ಡ್ ಕೊಟ್ಟಿರ್ತೀನಿ. ಇವಾಗ ನೋಡಿರಿ, ಒಂದು ಸತಿ ಕ್ಲೀನಾಗಿ ಕೈಯಿಂದ ನೆರಿಗೆ ತೊಗೊಂಡು ಕ್ಲಿಪ್ ಹಾಕಿ ನಡಕ. ಈಗ ನೋಡಿರಿ, ಚಂಬೇನು ಇರ್ತೈತಲ್ಲ, ಚಂಬೇನು ಹಾಕಿರ್ತಲ್ಲ, ಮೊದಲಿಗೆ ಸೆರಗನ್ನ ಚಂಬಿನ ಹಿಂದೆ ಹಾಕಿಬಿಡ್ರಿ ಫಸ್ಟು. ಅದಾದಮೇಲೆ ಸೀರೆನ ಈ ಥರ ನೋಡಿರಿ ಆ ಚಂಬಿಗೆ ಸುತ್ತಿ ಬರೋಂಗೆ ಹಾಕ್ಕೊಂಡು ಈ ಕಡೆ ಸೀರೆ ಅಂಚು ಈ ಕಡೆ ಸೀರೆ ಅಂಚು ಎರಡನ್ನೂ ಚಂಬಿನ ಅಂಚಿಗೆ ಒಂದು ಸೇರಿಸಿ ಅಲ್ಲಿ ಒಂದು ಪಿನ್ ಹಾಕಬೇಕು.
ಆಮೇಲೆ ಹಿಂದೆ ಒಂದು ಸ್ವಲ್ಪ ಏನು ಸೀರೆ ಅಂಶ ಉಳಿದಿರ್ತೈತಲ್ಲ ಅದನ್ನು ಸೇರಿಸಿ ಕೆಳಗೆ ಮಾಡಿ ಒಂದು ಕ್ಲಿಪ್ ಹಾಕ್ಬೇಕು ನೋಡಿರಿ. ಇದನ್ನು ನೋಡಿದರೆ ನಿಮ್ಗೆ ಮಾಡೋಕೆ ಬರೋದು, ನಾನು ಎಕ್ಸ್ಪ್ಲನೇಷನ್ ಕೊಡೋಕ್ಕಿಂತ ನೀವು ನೋಡ್ಕೊಂಡು ಮಾಡಿದ್ರೆ ಇದನ್ನು ಭಾಳ ಈಸಿ ಆಗ್ತೈತಿ. ನಿಮ್ಗೆ ಬೇಕಂದರೆ ಇದನ್ನು ಡೌನ್ಲೋಡ್ ಮಾಡಿ ಇಟ್ಕೊಂಡು ನೀವು ಆರಾಮಾಗಿ ನೋಡ್ಕೊತನ ಉಡಿಸ್ಬೋದು ನೋಡಿರಿ. ಇನ್ನು ಇವಾಗ ನೋಡಿರಿ, ಅಲ್ಲಿ ಹಾಕಿದ್ನಲ್ಲ ಕ್ಲಿಪ್ಪು, ಈ ಕೆಳಗಡೆ ಇರುವಂಥ ದೊಡ್ಡ ನೀರಿಗೆನ ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ಅದಾದಮೇಲೆ ಮೇಲ್ಗಡೆ ಇರುವಂಥ ಚಿಕ್ಕ ನೀರಿಗೆ ನೆರಿಗೆ ಇರ್ತಾವಲ್ಲ ಅದನ್ನು ಹಾಕ್ಕೊಂಡು ಸೈಡ್ಗೆ ಈ ಥರ ಈ ಕಡೆ ಚಿಕ್ಕ ನೀರಿಗೆ ಅಂಚೆ ಇರುತ್ತಲ್ಲ ಅದನ್ನು ಈ ಕಡೆ ತೊಗೊಂಡು ಒಂದು ಕ್ಲಿಪ್ ಹಾಕಿದೆ, ನೀವು ನೋಡಿರ್ಬೋದು. ಇವಾಗ ಈ ಚಿಕ್ಕ ಚಿಕ್ಕ ನೀರಿಗೇನು ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು ಪೂರ್ತಿಯಾಗಿ. ಅಂದರೆ ಡಬಲ್ ಲೇಯರ್ ಸ್ಯಾರಿ ಡ್ರೇಪಿಂಗ್ ಅಂತ ಏನು ಕರಿತೀವಿ ಅದನ್ನು ಈ ಥರನೂ ಮಾಡ್ಬೋದು ಭಾಳ ಈಸಿಯಾಗಿ.
ಸೊ ಈಗ ನೋಡಿರಿ, ಇದಕ್ಕೆ ಒಂದು ಈ ಥರ ಸೆಟ್ ಮಾಡಿ ಈ ಥರ ಒಂದು ಸೊಂಟಪಟ್ಟಿ ಏನು ಇರ್ತೈತಲ್ಲ ಅದನ್ನು ಹಾಕ್ತೀನಿ ಚೈನ್. ಅದು ಚೈನ್ ಹಾಕಾದ್ಮೇಲೆ ಮತ್ತು ನೀವು ನೆರಗಿನ ಸೀದಾ ಕರೆಕ್ಟಾಗಿ ಕಾಣುವಂಗೆ ನೀವು ಮಾಡ್ಕೋಬೋದು. ನೋಡಿರಿ, ಈ ಥರ ಹಿಂದೆ ಒಂದು ಸ್ವಲ್ಪ ಸೀರೆ ಇರ್ತೈತಲ್ಲ ಚಂಬಿನ ಅಂಚಿನ ಹಿಂದೆ, ಅದನ್ನೆಲ್ಲ ಚಂಬಿನ ಅಂಚಿಗೆ ಕೆಳಗೆ ಮಾಡಿ ಕ್ಲಿಪ್ ಹಾಕೋಬೇಕು. ಅಥವಾ ಒಂದು ಗುಂಡು ಪಿನ್ ಇದ್ದರೆ ಗುಂಡು ಪಿನ್ನನ್ನು ಹಾಕೋಬೋದು. ನಾನಿಲ್ಲೇ ಕ್ಲಿಪ್ ಬಳಸೀನಿ. ಕ್ಲಿಪ್ ಬಳಸೋದು ಸೆಕ್ಯೂರ್ ಅಂತ ಅನಿಸ್ತೈತಿ. ರೇಷ್ಮೆ ಸೀರೆಗಳಿರ್ತಾವಲ್ಲ, ಹಾಳಾಗೋದಿಲ್ಲ. ಆಮೇಲೆ ಈ ಕಡೆ ಅಂಚನ್ನು ಮತ್ತು ಈ ಕಡೆ ಅಂಚನ್ನು ಎರಡನ್ನೂ ಆ ಕೋಲಿಗೆ ನೋಡ್ರಿ, ಈ ಥರ ಕೋಲಿಗೆ ಸಿಕ್ಸ್ಬೇಕು. ಈ ಥರ ಸಿಕ್ಸಿ ಅಲ್ಲಿ ಹಿಂದೆ ಒಂದು ಸ್ವಲ್ಪ ಸೀರೆ ಎರಡು ಅಂಚಿನ ಸೀರೆ ತೊಗೊಂಡು ಒಂದು ಕ್ಲಿಪ್ ಹಾಕಿದ್ರೆ ಅವು ಕ್ಲೀನಾಗಿ ನೀಟಾಗಿ ಕೂತ್ಕೊಳ್ತಾವೆ. ನೀವು ನೋಡ್ತಿರ್ಬೋದು. ಇದನ್ನ ಆಮೇಲೆ ಮತ್ತೆ ಸೀದಾ ಮಾಡ್ಕೋಬೇಕು ನಾವು. ಇವಾಗ ಮೊದಲಿಗೆ ಸೀರೆ ಏನು ಸೆರಗೇನು ಹಾಕಿರ್ತೇವಲ್ಲ, ಆ ಸೆರಗನ್ನ ಹಿಂದೆ ಮುಂದೆ ತೊಗೊಂಡು ಬಂದು ಈ ಥರ ಮಿಡಲ್ ಒಳಗೆ ಈ ಥರ ಫೋಲ್ಡ್ ಮಾಡ್ಕೊಂಡು ನೀವು ಸೆರಗನ್ನ ಹಾಕೋಬೇಕು. ಅದಾದಮೇಲೆ ಹಿಂದೆ ಸೆರಗಿಗೆ ಹಿಂದೆ ಒಂದು ಕ್ಲಿಪ್ ಹಾಕೊಂಡ್ರೆ ಆತು. ಅದಾದಮೇಲೆ ನಿಮ್ಗೆ ಯಾವ ಥರ ನೆಕ್ಲೆಸ್ ಬೇಕೋ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ದೇವಿ ಮುಖಪದ್ಮನ ಹಾಕ್ಕೊಂಡು ಸೆಟ್ ಮಾಡಿಕೊಂಡು ಕಾಯಿ ಇಟ್ಟು ಅದ್ರ ಮೇಲೆ ದೇವಿ ಮುಖಪದ್ಮ ಹಾಕ್ಕೊಂಡ್ರೆ ಅದಾದಮೇಲೆ ಹೂವಿನ ಅಲಂಕಾರ ನಿಮ್ಗೆ ಯಾವ ಥರ ಚೆನ್ನಾಗಿ ಅನ್ಸುತ್ತೋ ಅಥವಾ ನಾನು ಈಗೇನು ತೋರ್ಸಾಕತ್ತೀನಿ ಆ ಥರ ಹೂವಿನ ಅಲಂಕಾರ ಮಾಡಿದ್ರಂತೂ ಭಾಳ ಲುಕ್ಕ ಕಾಣಿಸ್ತೈತಿ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಡಬಲ್ ಲೇಯರ್ ಸ್ಯಾರಿ ಡ್ರಾಪಿಂಗ್ ಹೆಂಗೆ ಮಾಡೋದು ಅಂತೇಳಿ. ಭಾಳ ಈಸಿ ಮೆಥಡ್. ನೀವು ಇದನ್ನು ಫಾಲೋ ಮಾಡಿ ಡಬಲ್ ಲೇಯರ್ ಸ್ಯಾರಿ ಡ್ರಾಪಿಂಗ್ ಮಾಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ, ಅವ್ರಿಗೂ ಹೆಲ್ಪ್ ಆಗ್ತೈತಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋ ಒಳಗೆ. Thank you.